ಹರೇ ಶ್ರೀನಿವಾಸ. ನಮಸ್ಕಾರ ಸ್ನೇಹಿತರೆ, ನಾಳೆಯ ದಿವಸ ನವರಾತ್ರಿಯ ಆರನೇ ದಿವಸ ಕಾತ್ಯಾಯಿನಿ ದೇವಿಯನ್ನು ನಾವು ಪೂಜೆಯನ್ನು ಮಾಡ್ತೀವಿ. ನವರಾತ್ರಿಯಲ್ಲಿ ಒಂಬತ್ತು ದಿನಗಳು ದುರ್ಗಾ ರೂಪವನ್ನು ನಾವು ಪೂಜೆ ಪೂಜೆ ಮಾಡೋದ್ರಿಂದ ಭಕ್ತರ ಜೀವನದಲ್ಲಿರ್ತಕ್ಕಂಥ ಸಂಕಟಗಳನ್ನು ಆದಿಶಕ್ತಿ ನಿವಾರಣೆ ಮಾಡ್ತಾಳೆ ಅಂತ ನಂಬಿಕೆ ಇದೆ. ಹಾಗಾಗಿ ಎಲ್ಲರೂ ನವರಾತ್ರಿಯ ಈ ಒಂಬತ್ತು ದಿನಗಳು ಒಂದೊಂದು ದಿನ ಒಂದೊಂದು ದೇವಿಯ ಆರಾಧನೆಯನ್ನು ತಪ್ಪದೆ ಮಾಡ್ಕೋಬೇಕು ಅಂತ ಹೇಳ್ತೀನಿ. ಇನ್ನು ಕಾತ್ಯಾಯಿನಿ ದೇವಿಯು ಮಹರ್ಷಿ ಕಾತ್ಯಾಯನರಿಗೆ ಮಗಳಾಗಿ ಜನಿಸಿರ್ತಾಳೆ. ಮಹರ್ಷಿ ಕಾತ್ಯಾಯನರು ತಪಸ್ಸನ್ನು ಮಾಡಿಬಿಟ್ಟು ನಿನ್ನನ್ನು ನನ್ನ ಮಗಳಾಗಿ ಪಡಿಬೇಕು ಅಂತ ಕೇಳ್ಕೊಂಡಿರ್ತಾರೆ. ಹಾಗಾಗಿ ವರವನ್ನು ಕೊಟ್ಬಿಟ್ಟು ಕಾತ್ಯಾಯಿನಿ ದೇವಿ ಮಹರ್ಷಿ ಕಾತ್ಯಾಯನರ ಮಗಳಾಗಿ ಜನಿಸ್ತಾಳೆ. ಈ ದೇವಿ ನಾಲ್ಕು ಕೈಗಳನ್ನು ಹೊಂದಿರ್ತಾಳೆ. ಹಾಗೆ ಒಂದು ಕೈಯಲ್ಲಿ ತಾವರೆ, ಒಂದು ಕೈಯಲ್ಲಿ ಕತ್ತಿ ಮತ್ತು ಅಭಯ ಮುದ್ರೆಯನ್ನು ಹೊಂದಿರ್ತಾಳೆ ಮತ್ತು ವರದ ಮುದ್ರೆಯನ್ನು ಸಹ ಹೊಂದಿರ್ತಾಳೆ. ವರದ ಮುದ್ರೆ ಅಂದರೆ ವರವನ್ನು ಕೊಡ್ತಕ್ಕಂತಹ ತಾಯಿ ಅಂತಲೇ ಹೇಳ್ಬೋದು. ಹಳದಿ ಬಣ್ಣದ ಸೀರೆಯನ್ನು ಉಟ್ಟಿರ್ತಾಳಂತೆ, ಸಿಂಹದ ಮೇಲೆ ಕುಳಿತಿರ್ತಾಳೆ. ಮತ್ತು ಈಕೆಯನ್ನು ಪೂಜೆ ಮಾಡೋದ್ರಿಂದ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ನೆಲೆಸುತ್ತೆ ಅಂತ ಹೇಳ್ಬೋದು. ಇನ್ನು ವಿಶೇಷತೆ ಏನು ಅಂತಂದರೆ, ಯಾರ್ಯಾರಿಗೆ ಮದುವೆ ಸಮಸ್ಯೆ ಇದೆಯೋ, ಮದುವೆ ಆಗ್ತಾ ಇಲ್ವೋ ಅಂಥವರು, ಇನ್ನು ಮದುವೆ ಆಗಿರ್ತಕ್ಕಂಥವರು, ಗಂಡ ಹೆಂಡತಿ ನಡುವೆ ಅನ್ಯೋನ್ಯತೆ ಇಲ್ಲ, ತುಂಬ ಜಗಳ ಆಗ್ತಾ ಇದೆ ಅಂಥವರು ಕಾತ್ಯಾಯಿನಿ ದೇವಿಯ ಪೂಜೆಯನ್ನು ಮಾಡೋದ್ರಿಂದ ಪರಿಹಾರ ಸಿಗುತ್ತೆ ಅಂತ ಹೇಳ್ಬೋದು. ಮದುವೆ ಆಗದೇ ಇರೋರು ನಾಳೆ ದಿವಸ ಕಾತ್ಯಾಯಿನಿಯ ಪೂಜೆಯನ್ನು ಮಾಡಿಕೊಂಡು ಮಂತ್ರವನ್ನು ಹೇಳೋದ್ರಿಂದ ತುಂಬ ಬೇಗ ಕಾತ್ಯಾಯಿನಿ ವರವನ್ನು ಕೊಡ್ತಾಳೆ ಅಂತ ಹೇಳ್ಬೋದು. ಇನ್ನು ಈಕೆಗೆ ಜೇನುತುಪ್ಪ ನೈವೇದ್ಯ ತುಂಬ ಶ್ರೇಷ್ಠವಾದದ್ದು. ಮತ್ತು ಈಕೆಗೆ ಒಂದು ಮಂತ್ರ ಇದೆ, ಅದನ್ನು ಹೇಳ್ತೀನಂತೆ. ಕಾತ್ಯಾಯಿನಿ ಮಹಾಮಾಯೆ ಮಹಾಯೋಗಿನ್ಯಾಧೀಶ್ವರಿ ನಂದಗೋಪಸುತಂ ದೇವಿ ಪತಿಂ ಮೇ ಕುರುತೆ ನಮಃ ಅಂತ ಹೇಳ್ಕೊಂಡು ನೀವು ಪೂಜೆಯನ್ನು ಮಾಡೋದ್ರಿಂದ ಯಾರ್ಯಾರಿಗೆ ಮದುವೆಯ ಯೋಗ ಇನ್ನೂ ಕೂಡ ಬಂದಿಲ್ವೋ ಅವ್ರಿಗೆಲ್ಲ ಮದುವೆ ಆಗುತ್ತೆ. ಇನ್ನು ಹಿಂದಿನ ವಿಡಿಯೋದಲ್ಲಿ ನಾನು ಮದುವೆಗಾಗಿ ಒಂದು ರಂಗೋಲಿಯನ್ನು ಹೇಳಿದ್ನಲ್ಲ, ಅದನ್ನು ಸಹ ನಾಳೆಯ ದಿವಸ ಹಾಕೋಬೋದು. ಮತ್ತು ಇನ್ನೊಂದೆರಡು ಮಂತ್ರಗಳನ್ನು ನಾನು ಮದುವೆಗೋಸ್ಕರ ಹೇಳಿದ್ದೆ, ಗಂಡು ಮಕ್ಕಳಿಗೆ ಬೇರೆ, ಹೆಣ್ಣು ಮಕ್ಕಳಿಗೆ ಬೇರೆ, ಅದನ್ನು ಸಹ ಅವರವರು ಆಯಾ ಮಂತ್ರಗಳನ್ನು ಹೇಳ್ಕೊಬೋದು. ಮುಖ್ಯವಾಗಿ ಕಾತ್ಯಾಯಿನಿ ಮಂತ್ರವನ್ನಂತೂ ನಾಳೆಯ ದಿವಸ ಹೇಳ್ಕೊಳ್ಳೇಬೇಕು. ನೂರ ಎಂಟು ಬಾರಿ ಹೇಳ್ಕೊಂಡ್ರೆ ವಿಶೇಷ ಫಲ ಇದೆ ಅಂತ ಹೇಳ್ತಾರೆ. ಇನ್ನು ಗೋಪಿಕಾ ಸ್ತ್ರೀಯರು ಕೃಷ್ಣನನ್ನು ಪಡೀಲಿಕ್ಕೆ ಕಾತ್ಯಾಯಿನಿಯ ಪೂಜೆಯನ್ನು ಮಾಡಿದ್ದಾರೆ ಅಂತ ಪುರಾಣಗಳು ತಿಳಿಸ್ತವೆ. ಹಾಗಾಗಿ ಮದುವೆಗೋಸ್ಕರ ಮುಖ್ಯವಾಗಿ ಯಾರು ಕಾಯ್ತಾ ಇದ್ದೀರೋ ಅವರು ನಾಳೆಯ ದಿವಸ ಕಾತ್ಯಾಯನಿಯ ಪೂಜೆಯನ್ನು ಮಾಡಿಕೊಂಡು ಈ ಮಂತ್ರವನ್ನು ಹೇಳ್ಕೊಳ್ರಿ. ಇನ್ನು ಸಂಸಾರದಲ್ಲಿ ಶಾಂತಿ, ನೆಮ್ಮದಿ, ಸುಖಕ್ಕಾಗಿಯೂ ನೀವು ಕಾತ್ಯಾಯನಿ ದೇವಿಯ ಆರಾಧನೆಯನ್ನು ನಾಳೆ ದಿವಸ ಮಾಡ್ಕೋಬೋದು. ಇದಿಷ್ಟು ಕಾತ್ಯಾಯನಿ ದೇವಿಯ ಅವತಾರ. ಮತ್ತು ನಾಳೆ ದಿವಸ ಮುಂದಿನ ಒಂದು ದೇವಿಯ ಅವತಾರವನ್ನು ನೋಡೋಣಂತೆ. ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.